Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಈಸಿಯಾಗಿ ಮೆಂತ್ಯ ಮುದ್ದೆ ಹೇಗೆ ಮಾಡೋದು ಅಂತ ನೋಡೋಣ. ಮೆಂತ್ಯ ಮುದ್ದೆ ಅಂದರೆ ನನಗಂತೂ ತುಂಬ ಇಷ್ಟ. ನಾನು ಬೇಬಿ ಆದಮೇಲೆ ಅರೌಂಡ್ 6 ಮಂತ್ಸ್ ಅಂತೂ ಕಂಟಿನ್ಯೂಸ್ ಆಗಿ ಮೆಂತ್ಯ ಮುದ್ದೆ ತಿಂದಿದ್ದೀನಿ. ಹಾಗಾಗಿ ನನಗೆ ಬೆನ್ನೋವಿಲ್ಲ. ನೀವು ಅಷ್ಟೇ ಪ್ರೆಗ್ನೆನ್ಸಿ ಇರೋರು, ಪೋಸ್ಟ್ ಪ್ರೆಗ್ನೆನ್ಸಿ ಇರೋರೆಲ್ಲ ಮೆಂತ್ಯ ಮುದ್ದೆ ತಿನ್ನಬೇಕು ಫ್ರೆಂಡ್ಸ್. ಬೋನ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಒಂದು ಪಾತ್ರೆಗೆ ಬೆಲ್ಲ ಹಾಕಿ ನೀರು ಹಾಕಿ ಫಸ್ಟು ಪಾಕ ಕಾಯಿಸ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಬೆಲ್ಲನ ಸೋಸ್ಕೊಂಡು ಅದೇ ಪಾತ್ರೆಗೆ ಬೆಲ್ಲ ಪಾಕನ ನೀರು ಹಾಕಿ ಮತ್ತು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಕುದ್ದಾದಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಆಮೇಲೆ ಮತ್ತೆ ಒಂದು 5 ನಿಮಿಷ ಬಿಟ್ಟು ಎಲ್ಲ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮೆಲ್ಲಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಾಂದರೆ ತಳ ಸುಟ್ಟೋಗುತ್ತೆ, ಮುದ್ದೆ ಗಂಟು ಗಂಟಾದರೆ ಚೆನ್ನಾಗಿರಲ್ಲ. ಸ್ವೀಟ್ನೆಸ್ಸು ಕೂಡ ನೀವು ಸ್ವಲ್ಪ ನೋಡಿ, ಜಾಸ್ತಿ ಸ್ವೀಟ್ ಹಾಕ್ಕೋಬೇಡಿ, ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ಇದು ನೋಡಿ, ನಾವು ಅರೌಂಡ್ 6 ಮಂತ್ ಆಗುವಷ್ಟು ಹಿಟ್ಟು ಮಾಡಿಟ್ಕೊಂಡಿದ್ದೀವಿ. ನಮಗೆ ಯಾವಾಗ ತಿನ್ಬೇಕನ್ಸುತ್ತೆ ಅವಾಗವಾಗೆಲ್ಲ ನಾವು ಮಾಡ್ಕೊಂಡು ತಿಂತೀವಿ. ನಮಗೆ ತುಂಬ ಒಳ್ಳೆಯದು, ಹೆಲ್ತ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಅಮ್ಮ ಇವಾಗ ಮಾಡ್ತಿದ್ದಾರೆ. ಗಂಟಿಲ್ದಂಗೆ ಮಾಡ್ಕೊಳ್ಳಿ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು 6 ತಿಂಗಳು ಕಂಟಿನ್ಯೂಸ್ ಆಗಿ ತಿಂದಿದ್ದೀನಿ. ಹಾಗಾಗಿ ಇವಾಗ ನನಗೆ ನನ್ನ ಮಗಳಿಗೆ 2 ವರ್ಷ ಆದರೂ ನನಗೆ ಬೆನ್ನೋವಿಲ್ಲ. ತುಂಬ ಹೆಲ್ತಿಯಾಗಿ ಸ್ಟ್ರಾಂಗಾಗಿ ಇರ್ತೀವಿ. ಯಾರಾದ್ರು ದಪ್ಪ ಆಗಬೇಕು ಅಂತ ತುಂಬ ಸಣ್ಣಕ್ಕಿದ್ದಾರೆ, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇದೆ ಅಂದರೆ ಮೆಂತ್ಯ ಮುದ್ದೆ ತಿನ್ನಿ, ಬೇಗ ರಿಕವರಿ ಆಗ್ತೀರಾ. ನೋಡಿ, ನನ್ನ ಮಗಳಿಗೂ ತಿನ್ನಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.